Hi friends, welcome to Kundapura Henmakla Lifestyle. Kunjalgiri ಕರ್ನಾಟಕದ ಉಡುಪಿ ಜಿಲ್ಲೆಯ ಒಂದು ಗ್ರಾಮ. ಇದು ಉಡುಪಿ ನಗರದಿಂದ 11 ಕಿಲೋಮೀಟರ್ ದೂರದಲ್ಲಿರುವ ಶಂಕರ್ಪುರದ ಸಮೀಪದಲ್ಲಿದೆ. ಕಟ್ಪಾಡಿಯಿಂದ 5 ಕಿಲೋಮೀಟರ್ ದೂರ, ಸುಭಾಷ್ ನಗರ ಅಥವಾ ಕುಂಜಲ್ಗಿರಿ ಕ್ರಾಸ್ ರಸ್ತೆಯಿಂದ 2 ಕಿಲೋಮೀಟರ್ ದೂರದಲ್ಲಿದೆ. ಈ ದೇವಸ್ಥಾನಕ್ಕೆ ಮೆಟ್ಟಿಲುಗಳ ಮೂಲಕ ಸಹ ಹೋಗ್ಬೋದು. ಇಲ್ಲಿ ನೀವು ಸುಮಾರು 250ಕ್ಕೂ ಹೆಚ್ಚಿನ ಮೆಟ್ಟಿಲುಗಳನ್ನು ಹತ್ತಬೇಕಾಗುತ್ತದೆ. ಮೆಟ್ಟಿಲು ಹತ್ತಲು ಕಷ್ಟವಾದವರಿಗೆ ಪಕ್ಕದಲ್ಲೇ ಒಂದು ರಸ್ತೆ ಸಹ ಇದೆ. ಅದರ ಮೂಲಕ ನೇರವಾಗಿ ದೇವಸ್ಥಾನವನ್ನು ತಲುಪಬಹುದು. ಈ ಗ್ರಾಮದ ಪ್ರಮುಖ ಆಕರ್ಷಣೆ ಎಂದರೆ ದುರ್ಗಾ ಬೆಟ್ಟ ಎಂದು ಕರೆಯಲ್ಪಡುವ ಬೆಟ್ಟ. ಇದರ ಮೇಲೆ ದುರ್ಗೆ ದೇವಿಯ ದೇವಾಲಯವಿದೆ. ಇಲ್ಲಿನ ದೇವಿಯನ್ನು ಸ್ಥಳೀಯರು Kunjaramma ಎಂದು ಕರೆಯುತ್ತಾರೆ. ಕುಂಜಾರುಗಿರಿ, ದುರ್ಗಾ ಬೆಟ್ಟ ಮತ್ತು Vimanagiri ಎಂಬ ಹೆಸರುಗಳಿಂದ ಜನಪ್ರಿಯವಾಗಿರುವ ಎತ್ತರದ ಬೆಟ್ಟದ ಮೇಲೆ ಇರುವ ದುರ್ಗಾ ದೇವಾಲಯದಿಂದ ಈ ಸಣ್ಣ ಗ್ರಾಮವು ತನ್ನ ಪಾವಿತ್ರ್ಯತೆಗೆ ಹೆಸರುವಾಸಿಯಾಗಿದೆ. ಎತ್ತರದ ಬೆಟ್ಟಗಳು ಶ್ರೀ ದುರ್ಗಾ ಮತ್ತು ಪರಶುರಾಮ ದೇವರ ವಾಸಸ್ಥಾನಗಳು. ಕುಂಜರ ಅಥವಾ ಆನೆಯಂತೆ ಕಾಣುತ್ತದೆ. ಆದ್ದರಿಂದ ಈ ಸ್ಥಳವನ್ನು ಕುಂಜರಗಿರಿ ಅಥವಾ ಕುಂಜಾರುಗಿರಿ ಎಂದು ಕರೆಯಲಾಗುತ್ತದೆ. ಜಗನ್ಮಾತೆ ದುರ್ಗೆಯನ್ನು ಪರಶುರಾಮನು ಬೆಟ್ಟದ ಮೇಲೆ ಪ್ರತಿಷ್ಠಾಪಿಸಿದಾಗ ಪುಷ್ಪ ನಮನ ಸಲ್ಲಿಸಲು ದೇವತೆಗಳು ವಿಮಾನದಿಂದ ಬಂದ ಕಾರಣ ಇದನ್ನು Vimanagiri ಎಂದು ಸಹ ಕರೆಯುತ್ತಾರೆ.
ಪೂರ್ವಾಭಿಮುಖವಾಗಿ ನಿರ್ಮಾಣವಾಗಿರುವ ದೇವಾಲಯವು ಗರ್ಭಗೃಹ, ತೀರ್ಥಮಂಟಪ, ಪ್ರಾಕಾರ ಮಂಟಪ, ಚಂದ್ರಶಾಲೆ, ಬಲಿಪೀಠ ಹಾಗೂ ಧ್ವಜಸ್ತಂಭವನ್ನು ಒಳಗೊಂಡಿದೆ. ಗರ್ಭಗೃಹದ ಅಧಿಷ್ಠಾನವು ಎತ್ತರವಾಗಿದ್ದು ಗರ್ಭಗೃಹದ ಒಳಗೆ ಪಾಣಿಪೀಠದ ಮೇಲೆ ಚತುರ್ಭುಜಧಾರಿ ದೇವಿಯ ವಿಗ್ರಹವಿದೆ. ಕಣಶಿಲೆಯಲ್ಲಿ ಕೆತ್ತಲ್ಪಟ್ಟಿರುವ ಪಾಣಿಪೀಠದ ಮೇಲೆ ದೇವಿಯು ಕಮಲಪೀಠದಲ್ಲಿ ನಿಂತಿದ್ದು ಮೇಲಿನ ಕೈಗಳಲ್ಲಿ ಶಂಖಚಕ್ರ ಹಾಗೂ ಕೆಳಗಿನ ಕೈಗಳಲ್ಲಿ ತ್ರಿಶೂಲ ಮತ್ತು ಬಿಲ್ಲುಗಳಿವೆ. ಬಲಗಾಲಿನ ಬಳಿ ಮಹಿಷನ ಶಿರವಿದ್ದು ಆತನನ್ನು ಶೂಲದಿಂದ ಇರಿಯುವಂತೆ ಕೆತ್ತಲಾಗಿದೆ. ಶಿಲಾಪ್ರಭಾವಳಿ ಮತ್ತು ಕಿರೀಟಧಾರಿಯಾದ ಈ ವಿಗ್ರಹವು ಸುಮಾರು 10-11ನೇ ಶತಮಾನಕ್ಕೆ ಸೇರಿದೆ ಎಂದು ವಿದ್ವಾಂಸರು ಅಭಿಪ್ರಾಯಪಟ್ಟಿದ್ದಾರೆ.
ದೇವಿ ದುರ್ಗೆಯ ಮೂರ್ತಿ ಬಹಳ ಪುರಾತನವಾಗಿದ್ದು ದೇವಾಲಯದ ಸುತ್ತಲೂ 4 ಪುಣ್ಯ ಕೊಳಗಳಿವೆ. ಅವುಗಳು ಧನುಷ್ ತೀರ್ಥ, ಗಧಾ ತೀರ್ಥ, bana Theertha, parashu theertha.
ಭಗವಾನ್ ವಿಷ್ಣುವಿನ ಅವತಾರವಾದ ಪರಶುರಾಮರು ದೇವಿ ಆದಿಶಕ್ತಿಯ ಗೌರವಾರ್ಥವಾಗಿ ಈ ದೇವಾಲಯವನ್ನು ನಿರ್ಮಿಸಿದರೆಂದು ನಂಬಲಾಗಿದೆ. ಪರಶುರಾಮರು ಕೇರಳವನ್ನು ರಚಿಸಿದಾಗ ಸಮುದ್ರದಿಂದ ಮುತ್ತೊಂದನ್ನು ಪಡೆದುಕೊಂಡರೆಂದು, ಆ ಮುತ್ತಿನಿಂದ ಮೂಗುತಿಯನ್ನು ತಯಾರಿಸಿ ಕುಂಜಾರಮ್ಮನ ತೊಟ್ಟಿಲನ್ನು ಅಲಂಕರಿಸಿದರೆಂದು ಹೇಳಲಾಗುತ್ತದೆ. ದಂತಕಥೆಗಳು ಸಾಮಾನ್ಯವಾಗಿ ಸಮುದ್ರ ಯಾವಾಗಲೂ ತನ್ನಿಂದ ತೆಗೆದಿದ್ದನ್ನು ಹಿಂಪಡೆಯುತ್ತದೆ ಎಂದು ಉಲ್ಲೇಖಿಸುತ್ತದೆ. ಆದ್ದರಿಂದ ಸಮುದ್ರದಿಂದ ಆ ಮೂರ್ತಿಯನ್ನು ರಕ್ಷಿಸಲು ಪರಶುರಾಮರು ಅದನ್ನು ಕುಂಜಾರು ಬೆಟ್ಟದ ಮೇಲೆ ಸ್ಥಾಪಿಸಿದರು. ಆದರೆ ಇಂದಿಗೂ ಸಮುದ್ರವು ಬೆಟ್ಟದ ಹತ್ತಿರಕ್ಕೆ ಬರುತ್ತಲೇ ಇದೆ.
ಶ್ರೀ ಮಧ್ವಾಚಾರ್ಯರು ದ್ವೈತ ತತ್ವಶಾಸ್ತ್ರದ ಸ್ಥಾಪಕರು. ಅವರು ಬಾಲ್ಯದಲ್ಲಿ ಈ ದೇವಾಲಯಕ್ಕೆ ಪ್ರತಿದಿನ ಭೇಟಿ ನೀಡುವ ಅಭ್ಯಾಸವನ್ನು ಹೊಂದಿದ್ದರು. ಅವರ ಪಾದದ ಗುರುತುಗಳನ್ನು ಇಂದಿಗೂ ನಿರ್ದಿಷ್ಟ ಬಂಡೆಯ ಮೇಲೆ ನಾವು ಕಾಣಬಹುದು. ಮಧ್ವಾಚಾರ್ಯರು ಜನಿಸಿದ ಪಾಜಕ ಕ್ಷೇತ್ರವು ಕುಂಜಾರುಗಿರಿಯಿಂದ 2 ಕಿಲೋಮೀಟರ್ ಪೂರ್ವಕ್ಕಿದ್ದು, ಬಾಲ್ಯದಲ್ಲಿ ಕುಂಜಾರುಗಿರಿಯು ಮಧ್ವರ ಸಾಹಸಮಯ ಕ್ರೀಡಾಂಗಣವಾಗಿತ್ತು.
ಇತ್ತೀಚೆಗೆ ಜಗದ್ಗುರು ಶ್ರೀ ಮಧ್ವಾಚಾರ್ಯರ 32 ಅಡಿ ಎತ್ತರದ ಏಕಶಿಲಾ ವಿಗ್ರಹವನ್ನು ಬೆಟ್ಟದ ಕೆಳಭಾಗದಲ್ಲಿ ನಿರ್ಮಿಸಲಾಗಿದೆ. ಇದೊಂದು ಬೃಹತ್ ಮಾಗಣೆಯ ದೇವಸ್ಥಾನವಾಗಿದ್ದು, ಉಡುಪಿ ಕೃಷ್ಣನಿಗೂ ಈ ದೇವಿಗೂ ವಿಶಿಷ್ಟವಾದ ನಂಟು ಇದೆ. ಪರ್ಯಾಯ ಪೀಠವನ್ನೇರುವ ಶ್ರೀಪಾದರು ಪೀಠಾರೋಹಣಕ್ಕೆ ಮೊದಲು ಈ ದೇವಿಯನ್ನು ಸಂದರ್ಶಿಸಿ ಪೂಜಿಸಬೇಕೆಂಬ ಸಂಪ್ರದಾಯವಿದೆ. ಕುಂಜಾರುಗಿರಿ ಪ್ರದೇಶವು ಇತಿಹಾಸ ಕಾಲದಿಂದಲೂ ಜನಯೋಗ್ಯ ನೆಲೆಯಾಗಿದ್ದು, ಪ್ರಾಚೀನ ದೇವಾಲಯಗಳು ಹಾಗೂ ಜಗದ್ಗುರು ಶ್ರೀ ಮಧ್ವಾಚಾರ್ಯರ ನೆಲೆಯಾಗಿ ಇಂದಿಗೂ ಕೂಡ ತನ್ನ ಪ್ರಾಚೀನ ಸಂಪ್ರದಾಯವನ್ನು ಉಳಿಸಿ ಬೆಳೆಸಿಕೊಂಡು ಜನಮನ್ನಣೆಯನ್ನು ಪಡೆದಿರುತ್ತದೆ. ಸಮಯ ಸಿಕ್ಕಾಗ ಒಮ್ಮೆಯಾದರೂ ಕುಂಜಾರುಗಿರಿಗೆ ಬಂದು ಕುಂಜಾರಮ್ಮನ ದರ್ಶನ ಮಾಡಿ ಅಲ್ಲೇ ಪಕ್ಕದಲ್ಲಿರುವ Parashurama ನ ಕ್ಷೇತ್ರ ಹಾಗೂ ಪಾಜಕ ಕ್ಷೇತ್ರಕ್ಕೂ ಭೇಟಿ ಕೊಟ್ಟು ಪುನೀತರಾಗಿ ಎಂದು ಹೇಳುತ್ತಾ ನಮ್ಮ ಇವತ್ತಿನ ವಿಡಿಯೋವನ್ನು ಮುಗಿಸುತ್ತಿದ್ದೇವೆ. ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆಯೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.